ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ತಾಲಿಪಟ್ಟಿ ಮಾಡೀವ್ರಿ. ತಾಲಿಪಟ್ಟಿನೂ ಅತ್ತಾರ್ರಿ, ಪರೋಟಾನೂ ಅತ್ತಾರ್ರಿ ಇವಕ್ಕೆ. ನಾವು ಈ ರೀತಿ ದೊಡ್ಡ ದೊಡ್ಡನ ಮಾಡಿದೀವ್ರಿ. ಇಲ್ಲಿ ನೋಡ್ರಿ, ಒಂದು ಮಿಕ್ಸಿ ಜಾರ್ ತೊಗೊಂಡ ಇವು ಕಡ್ಲಿ ಬ್ಯಾಳಿ ಉಳ್ದಿದ್ದು ರೀ, ನೆನೆ ಹಾಕಿದ್ದು. ಪಲ್ಯ ಮಾಡ್ಕೊಂಡು ತಿನ್ನೋದೇನ ತಾಲಿಪಟ್ಟಿ ಮಾಡ್ರಾತಂತ ಹೇಳಿ ಅಷ್ಟು ಕಡ್ಲಿ ಬ್ಯಾಳಿ ಮಿಕ್ಸಿ ಜಾರ್ದಾಗ ಹಾಕಿ ಒಂದು 8-9 ಮೆಣಸಿನ್ಕಾಯಿ ಹಾಕಿದೀವಿ ರೀ. ಇವು ಹಸಿ ವಟಾಣಿ ಇದಾವೆ ರೀ. ಹಸಿ ವಟಾಣಿ ಆದ ನಂತರ ಒಂದು ಚಮಚದಷ್ಟು ಜೀರಿಗೆ ಹಾಕಿದೀವಿ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ರೀ. ಉಪ್ಪು ಆದ ನಂತರ ಇಲ್ಲಿ ನೋಡ್ರಿ, ಈಗ ತೋರ್ಸಾತದೀವು. ಇದು ಮೈದಾ ಹಿಟ್ಟು ಐತ್ರಿ ಇದು. ನೋಡ್ರಿ, ಇದು ಕಡ್ಲೆ ಹಿಟ್ಟು ಐತ್ರಿ. ಇದು ಕಡ್ಲೆ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡೇವ್ರಿ ನಾವು. ನೋಡ್ರಿ, ಕಡ್ಲೆ ಹಿಟ್ಟು ಚಲೋ ತಂಗೆ ಯಾವುದೋ ಆಗಲಿ ಚಾನಸ್ಕೊಂಡ ತೊಗೋಬೇಕ್ರಿ. ಇದು ಜೋಳದ ಹಿಟ್ಟು ಐತ್ರಿ. ನೋಡ್ರಿ ಇಲ್ಲೇ ಅದನ್ನೂ ಒಂದು ಸ್ವಲ್ಪ ಈ ರೀತಿ ಚಲೋ ತಂಗೆ ಚಾನಸ್ಕೋಬೇಕ್ರಿ. ಇದು ಗೊಂಜಾಳ ಹಿಟ್ಟು ಐತ್ರಿ ಇದು. ನೋಡ್ರಿ, ಈಗ 4 ಥರ ಹಿಟ್ಟು ಸೇರಿಸಿ ತಾಲಿಪಟ್ಟು ಮಾಡೀವ್ರಿ. ನೋಡ್ರಿ, ಈಗ ಅದಕ್ಕೆ ಏನೇನು ಬೇಕು ಅನ್ನೋದು ಎಲ್ಲ ಥರ ಹಾಕ್ತೀವಿ ನೋಡ್ರಿ. ಈಗ ಅಲ್ಲೇ ಮಿಕ್ಸಿಗೆ ಹಾಕೋ ಮುಂದೆ ಒಂದು ಸ್ವಲ್ಪ ಮೆಣಸಿನ್ಕಾಯಿಗೆ ಹಾಕಿದ್ದೀವಿ ರೀ. ಇಲ್ಲೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಇಲ್ಲೊಂದು ತಟಕ್ಕೆ ಹಾಕಿದ್ದೀವಿ ರೀ. ನೋಡ್ರಿ, ಈಗ ಇದು ಎರಡು ಬಟಾಟಿ ತುರಿದು ಇಟ್ಕೊಂಡಿದ್ದೀವಿ ರೀ ನಾವು. ಒಂದು ಸ್ವಲ್ಪ ಬಾಳೊತ್ತಾತ್ರಿ ಅದು ತುರಿದಿಟ್ಟ ತೊಳೆದೀವಿ ಕರೆ ಒಂದು ಸ್ವಲ್ಪ ಕಪ್ಪು ಅನ್ಸಾತತ್ರಿ ಅದು. ಇಲ್ಲಿ ನೋಡ್ರಿ, ಒಂದು ಸೌತೆಕಾಯಿ ತುರಿದಿಟ್ಟಿದ್ದೀವಿ ರೀ. ಸೌತೆಕಾಯಿ ಆದ ನಂತರ ಇಲ್ಲಿ ಸಣ್ಣಂಗೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿದ್ದೀವಿ ರೀ. ಉಳ್ಳಾಗಡ್ಡಿ ಹಾಕಾಕತ್ತೀವಿ ನೋಡ್ರಿ. ಉಳ್ಳಾಗಡ್ಡಿ ಆದ ನಂತರ ನೋಡ್ರಿ, ಇದು ಮಸಾಲೆ ಐತ್ರಿ, ಗರಂ ಮಸಾಲ. ಮಸಾಲ ಆದ ನಂತರ ಇದು ಧನಿಯಾ ಪೌಡ್ರ್ ಐತ್ರಿ. ಧನಿಯಾ ಪೌಡ್ರ್ ಆದಿಂದ ಇಲ್ಲಿ ನೋಡ್ರಿ, ಅಗ್ದಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬೇಕ್ರಿ. ಯಾಕಂದ್ರೆ ಹಿಟ್ಟನ್ನು ಹಳದಿ ಇರ್ತೈತ್ರಿ ಮೊದ್ಲು ಎಲ್ಲ ಥರ. ಇವು ನೋಡ್ರಿ, ಒಂದು ಕಪ್ಪ ಎಳ್ಳು ಹಾಕಿವ್ರಿ ನಾವು, ಬಿಳಿ ಎಳ್ಳ. ಬಿಳಿ ಎಳ್ಳು ಆದ ನಂತರ ಇಲ್ಲೇ ಸಣ್ಣಂಗೆ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೇರಿಸಿದೀವಿ ನೋಡ್ರಿ. ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ ಇದು, ಅದನ್ನು ಹಾಕಿದೀವಿ. ಈಗ ನೋಡ್ರಿ, ಮೆಣಸಿನ್ಕಾಯಿ ಕಡ್ಲಿ ಬೇಳೆ ಏನು ಮಿಕ್ಸಿಗೆ ಹಾಕೊಂಡು ಬಂದಿದ್ದೀವ್ರಲ್ಲ, ಅದನ್ನು ತಂದು ಸೇರ್ಸಾಕ್ತೀವಿ ನೋಡ್ರಿ. ನೀರಂತೂ ಹಾಕಿಲ್ರಿ ಇದಕ್ಕೆ ಒಟ್ಟು, ಬರೇ ಇದು ಕಡ್ಲಿ ಬೇಳೆ ಇದ್ರೊಳಗನ ಹಿಟ್ಟು ನಾದೇನ್ರಿ ಇದನ್ನು.
ನೋಡ್ರಿ ಇಲ್ಲಿ ಅಂದ್ರೆ ಭಾಳ ಹಾಕಿಲ್ರಿ ಅದನ್ನ, ಏಕದಮ್ಮ ಸ್ವಲ್ಪ ಸ್ವಲ್ಪ ಹಾಕೊಂಡ ನೀರಂತೂ ಒಂದು ಈಟು ಹಾಕಿಲ್ರಿ. ಆ ಕಡ್ಲಿ ಬೇಳೆಗೆ ಏನು ಮಿಕ್ಸಿಗೆ ಹಾಕೊಂಬಂದು ಹಾಕೀನಿ ಅಷ್ಟ ಕರೆ ರೀ. ಇಲ್ಲಂತೂ ನೀರು ಹಾಕಿ ನಾದಿಲ್ರಿ. ನೋಡ್ರಿ, ಈ ರೀತಿ ಮಾಡ್ಕೊಂಡು ತಿನ್ನೋದ್ರದಿಂದ ಭಾರಿ ಬೆಸ್ಟ್ ಆಕಾವ್ರಿ ಇವು. ನೋಡ್ರಿ, ಇವು ಪರೋಟಾನು ಒತ್ತಾರು, ತಾಲಿಪಟ್ಟಿನೂ ಒತ್ತಾರು. ಕೈಲೇ ತಟ್ರ ತಾಲಿಪಟ್ಟಿ ಹಾಕಾವ್ರಿ, ಲಟ್ಸಿರ ಪರೋಟ ಹಾಕಾವ್ರಿ. ನೋಡ್ರಿ, ಈಗ ನಾದು ತೋರ್ಸಾಕತ್ತೀವಿ. ಈ ರೀತಿ ಒಂದು ಸ್ವಲ್ಪ ಭಾರ ಹಾಕಿ ಹಾಕಿ ಹಿಟ್ಟು ನಾದಿದ್ರೆ ಹಿಟ್ಟು ಹದ ಆಕತ್ರಿ, ಇದು ಭಾರಿ ರುಚಿ ಆಕಾವ್ರಿ. ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಒಂದು ಹನಿನೂ ನೀರು ಹಚ್ಚಿಲ್ರಿ ಇದು ಕೊಟ್ಟ. ನುಸ್ತಾ ಕಡ್ಲಿ ಬೇಳೆ ಏನು ಮಿಕ್ಸರ್ಗೆ ಹಾಕಿತ್ತು ಅದನ್ನು ಹಾಕಿದ್ಕನ ಇಷ್ಟು ಈ ರೀತಿ ಹದ ಆಗೈತ್ರಿ ಇದು ಹಿಟ್ಟ. ಏನೋ ಬರೀ ಉಪ್ಪಿಟ್ಟ ಅವಲಕ್ಕಿ ತಿಂದು ತಿಂದು ಬೇಜಾರ ಟೈಮ್ದಾಗ ನಾಷ್ಟಾಕ್ಕೆ ಈ ರೀತಿ ಮಾಡ್ಕೊಂಡು ಸೈಡ್ ಒಂದಿಟ್ಟು ಮೊಸರು ಹಿಂಡಿ ಹಚ್ಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಆಕೈತ್ರಿ. ನಾಷ್ಟ ಅಂತೂ ಭರ್ಪೂರ್ ಆಕತ್ರಿ. ನೋಡ್ರಿ, ಈಗ ಇಷ್ಟ ಆಗೈತಿ ಇದು. ನೋಡ್ರಿ, ಈಗ ಲಟ್ಸೋದು ತೋರಿಸ್ತೀವಿ ನೋಡ್ರಿ. ಈ ರೀತಿ ಮೊದಲ ಫಸ್ಟ್ ಎಣ್ಣೆ ಹಚ್ಕೋಬೇಕ್ರಿ ಪೇಪರ್ಕ. ಎಣ್ಣೆ ಹಚ್ಕೊಂಡು ಸ್ವಲ್ಪ ಸ್ವಲ್ಪ ಉಳ್ಳಿ ತೊಗೊಂಡು ಲಟ್ಟಿಸ್ಬೇಕ್ರಿ ಹಿಂಗೆ. ನೋಡ್ರಿ, ಈಗ ತೋರ್ಸಾತದು. ಇಷ್ಟಿಷ್ಟ ತೊಗೋಬೇಕ್ರಿ. ಈ ರೀತಿ ಇಷ್ಟು ತೊಗೊಂಡು ಕೇಸಿಂದ ಲಟ್ಸೋದ್ರಿ. ನೋಡ್ರಿ, ಒಂದು ಸ್ವಲ್ಪ ಮ್ಯಾಲ ಒಂದು ಈಟು ಎಣ್ಣೆ ಬಿಟ್ಟು ಈ ರೀತಿ ಮಾಡಿ ಕೇಸಿಂದ ಬೆಲ್ಲುನಿಗೆಲೆ ಲಟ್ಟಿಸಿ ಬಿಡೋದ್ರಿ. ಅದೇನು ಒಂದು ಸ್ವಲ್ಪ ಹಿಡ್ಕೊಳಂಗಿಲ್ಲ ಏನಿಲ್ಲ, ಈ ರೀತಿ ತಿರುಗ್ತಾವ್ರಿ. ಬೇಕಾದಂಗೆ ಲಟ್ಟಿಸ್ಬೋದು ರೀ, ಅವೇನು ಕಟ್ ಆಗಂಗಿಲ್ಲ ಸೈಡ. ಅದಕ್ಕೆ ಒಂದು ಸ್ವಲ್ಪ ಮೈದಾನು ಹಾಕಿರ್ತೈತೆ ರೀ, ಮತ್ತು ಇದು ಜಿಗಟಾಕತ್ರಿ ಕಡ್ಲೆ ಹಿಟ್ಟುನು. ನೋಡ್ರಿ, ಈ ರೀತಿ ಮಾಡಿ ಮಾಡಿ ಅಷ್ಟು ಇದೇ ರೀತಿ ಮಾಡ್ಕೊಂಡಿವ್ರಿ ನಾವು. ತೆವಾ ಕಾದೈತ್ರಿ, ಈಗ ಹಾಕ್ತೀವಿ ನೋಡ್ರಿ. ಇನ್ನು ನಾವು ಎಣ್ಣೆಗೆ ಏನು ಕರ್ದಿಲ್ಲ ರೀ, ಹಂಗೆ ಒಂದು ಸ್ವಲ್ಪ ಸೈಡ್ ಎಣ್ಣೆ ಬಿಟ್ಬಿಟ್ಟು ಬೇಯಿಸಿದೀವಿ ರೀ ಹಂಗೆ. ಯಾಕಂದ್ರೆ ಇನ್ನು ಬರ್ಬರ್ತಾ ಬಿಸಿಲು ದಿನರ್ಲೆ ಭಾಳ ಎಣ್ಣೆ ತಿಂದ್ರೆ ನೀರು ಕುಡಿಸ್ತೈತಿ. ಈ ರೀತಿ ಒಂದು ಸ್ವಲ್ಪ ದಂಡಿವಾರಿ ಬಿಟ್ಟಿದೀವಿ ನೋಡ್ರಿ ಹಂಗೆ. ಈಗಾಗಲೇ Ammana aduge ಚಾಲನ್ದಾಗ ಎಲ್ಲ ಥರ ಕರ್ದದ್ದು ತೋರ್ಸಿದೀವಿ ರೀ, ಎಲ್ಲ ಥರ ತೋರ್ಸೀವಿ ರೀ. ನೋಡ್ರಿ, ಈಗ ಹಾಕಿ ಕೇಸಿಂದ ಹಿಂಗೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಮ್ಯಾಲೆ ಮುಚ್ಚಿ ಕೇಸಿಂದ ಉರಿ ಒಂದು ಸ್ವಲ್ಪ ಜೋರು ಮಾಡಿ ಬಿಡುದ್ರಿ ಗ್ಯಾಸ. ನೋಡ್ರಿ, ಈಗ ತಿರಿ ಹಾಕ್ತೀವಿ ನೋಡ್ರಿ. ಇನ್ನು ಸಮಾಧಾನಲೆ ಹಾಕ್ಬೇಕ್ರಿ. ಯಾಕಂದ್ರೆ ಸೈಡ ಒಂದು ಸ್ವಲ್ಪ ಎಣ್ಣೆ ನಿತ್ತಾಗಿರ್ತೈತೆ ರೀ ಅದು ನಾವು ಹಾಕಿದ್ದ. ಏಕದಮ್ ದಬ್ಬಗ್ನ ಹಾಕಂಗಿಲ್ಲ ರೀ, ಬೇತ್ಲೆ ತಿರಿ ಹಾಕೋದ್ರಿ. ನೋಡ್ರಿ ಎಷ್ಟು ಇದು ಕೆಂಪಗೆ ನೋಡಕ್ಕೆ ಚಂದ ಆಗ್ಯಾವ್ರಲ್ಲ, ಬಾಯಾಗ ಕುರು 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 ಚಲೋ ಆಗ್ಯಾವ್ರಿ ಇವು. ಮತ್ತು ಇಷ್ಟು ತೆಳ್ಳಗೆ ಲಟ್ಸಿದ್ರನ ಇವು ಮೊಸ್ರು ಜೊತೆ ಐತಿ ಸಿಹಿ ಹತ್ತಾವ್ರಿ ಹಚ್ಕೊಂಡು ತಿನ್ನಕ್ಕೆ. ಖಾರ ಉಪ್ಪು ಕರೆಕ್ಟ್ ಆಗ್ಬೇಕ್ರಿ, ಟೇಸ್ಟ್ ಹತ್ತಾವು. ನೋಡ್ರಿ ಈಗ ಇದೇ ರೀತಿನ ಅಷ್ಟು ಮಾಡಿ ಇಟ್ಕೊಂಡಿವ್ರಿ. ಈಗ ಇನ್ನೊಂದು ಲಟ್ಸು ತೋರಿಸ್ತೀವಿ ನೋಡ್ರಿ. ಹಿಟ್ಟು ಹದ ಆಗ್ಬೇಕ್ರಿ. ಹಿಟ್ಟು ಹದ ಅದು ಅಂದ್ರೆ ಬೇಕಾದಷ್ಟು ತೆಳಗಲ್ ಲಟ್ಟಿಸ್ರಿ ನೀವು, ಚಲೋ ಆಕ್ಕಾವ್ರಿ. ಅದ್ರಾಗ ಒಂದು ಸ್ವಲ್ಪ ದೊಡ್ಡನು ಮಾಡಿದೀವಿ, ಸಣ್ಣನು ಮಾಡಿದೀವಿ ರೀ. ನೀವು ಮಾಡಿ ನೋಡ್ರಿ ಹೆಂಗಾಗೈತೆ ಅನ್ನೋದು ನಮಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಈ ರೀತಿ ಲಟ್ಸಿದೀವ್ರಿ ನಾವು. ಇದು ಬಟಾಟಿ ಮತ್ತು ಒಂದು ಸ್ವಲ್ಪ ಸೌತೆಕಾಯಿ ಹಾಕೋದ್ರದಿಂದ ಇದೊಂಥರ ಟೇಸ್ಟ ಬೇರೆ ಆಕೈತೆ ರೀ. ಹಂಗೆ ತಾಲಿಪಟ್ಟಿನೂ ಖಾರ ಉಪ್ಪು ಹಾಕಿ ಮಾಡ್ಬೋದು ರೀ. ಖರೆ ಇವು ಥರನ ಹಾಕಿದ್ರೆ ಒಂಥರ ರುಚಿ ಬೇರೆ ಆಕೈತೆ ರೀ ಇದು. ನೋಡ್ರಿ ಈಗ ಮತ್ತೊಂದು ಹಾಕಾಕತ್ತೀವಿ ನೋಡ್ರಿ. ಮತ್ತು ಹಾಕೇಸಿಂದ ಒಂದು ಸ್ವಲ್ಪ ಸುತ್ತುವಾರ್ಗಿ ಬಿಟ್ಟು ಬಿಡೋದ್ರಿ ಎಣ್ಣೆ. ಒಬ್ಬೊಬ್ರ ಎಣ್ಣೆ ಐತಿ ತಿನ್ನಂಗಿಲ್ಲ ರೀ, ಮತ್ತು ಈ ರೀತಿ ಮಾಡ್ಕೊಂಡು ಕೊಟ್ಟು ಬಿಡೋದ್ರಿ. ನೋಡ್ರಿ ಈಗ ಅದು ಬೆಂದೈತಿ ನೋಡ್ರಿ, ತಿರಿ ಹಾಕ್ತೀವಿ ನೋಡ್ರಿ. ಈ ರೀತಿ ಕೆಂಪಗೆ ಆಗುವರ್ಗಿ ಬೇಯಿಸ್ಬೇಕ್ರಿ. ಹಿಂಗೆ ಕಲರ್ ಕೆಂಪಾದವು ಅಂದ್ರೆ ತಿನ್ನಾಕ ಟೇಸ್ಟ್ ಅನ್ನಿಸ್ತಾವ್ರಿ. ಭಾಳ ಅಗ್ದಿ ಎಳಕಿರ್ತ ತಿರಿ ಹಾಕ್ಬಾರ್ದು ರೀ. ನೋಡ್ರಿ ಈಗ ಅದು ಬೇಂದತಿ, ಅದನ್ನು ತೆಗಿತೀವಿ ನೋಡ್ರಿ ಇನ್ನು. ನೋಡ್ರಿ ಈಗ ಇದೇ ರೀತಿ ಅಷ್ಟು ಮಾಡಿ ಇಟ್ಕೊಂಡಿವ್ರಿ ನಾವು ಒಮ್ಮೆ. ನೋಡ್ರಿ ಈಗ ಇಲ್ಲೇ ತಾಟಿಗೆ ಹಾಕಾಕತ್ತೀವಿ ನೋಡ್ರಿ ಇಲ್ಲೇ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.